ಅದು ರಾಜ್ಯದ ಗಡಿಭಾಗದ ಸರ್ಕಾರಿ ಶಾಲೆ. ಈ ಶಾಲೆಯಲ್ಲಿ 230 ಮಕ್ಕಳು ವಿದ್ಯಾಭ್ಯಾಸ ಮಾಡ್ತಿದ್ರು. ಆದ್ರೆ ಒಂದೇ ಒಂದು ಕಟ್ಟಡ ಸರಿ ಇರಲಿಲ್ಲ. ಯಾವಾಗ News18 ವರದಿಯನ್ನ ಮಾಡ್ತೋ ಅಧಿಕಾರಿಗಳು ಓಡೋಡ್ ಬಂದಿದ್ದಾರೆ.
ಸೋರುತ್ತಿತ್ತು ಶಾಲಾ ಕಟ್ಟಡ, ಜೀವ ಭಯದಲ್ಲದೆ 230 ಮಕ್ಕಳಿಗೆ ಪಾಠ. ಅಖಾಡಕ್ಕಿಳಿದ News18 ಅಧಿಕಾರಿಗಳು ಫುಲ್ ಅಲರ್ಟ್.
ಶಿಥಿಲಾವಸ್ಥೆಯಲ್ಲಿರುವಂತದ್ದು ಸರ್ಕಾರಿ ಶಾಲೆಗಳು. ಅಧಿಕಾರಿಗಳೇ, ಜನಪ್ರತಿನಿಧಿಗಳೇ ಇತ್ತ ನೋಡಿ. ಸರ್ಕಾರಿ ಶಾಲೆಗಳ ಸ್ಥಿತಿಗತಿ ಬಗ್ಗೆ News18 ground report ಅನ್ನ ಮಾಡ್ತಾರೆ. ಪ್ರತ್ಯಕ್ಷ ವರದಿಯನ್ನ ನಿಮ್ಮ ಮುಂದೆ ಇಡ್ತಾ ಇದೆ.
ಡೇಂಜರ್ ಶಾಲೆಗೆ ಶೀಘ್ರ ಮುಕ್ತಿ, ಇದು News18 ವರದಿ ಫಲಶ್ರುತಿ.
ಯಾವುದೇ ಸರ್ಕಾರಿ ಶಾಲೆಗಳಿಗೆ ಹೋಗಿ ಅಲ್ಲೊಂದು ಘೋಷವಾಕ್ಯ ಇರತ್ತೆ, ಜ್ಞಾನ ದೇಗುಲವಿದು ಕೈ ಮುಗಿದು ಒಳಗೆ ಬಾ ಅಂತ. ಆದ್ರೆ ಈ ಸರ್ಕಾರಿ ಶಾಲೆಗಳ ಸ್ಥಿತಿ ನೋಡ್ತಿದ್ರೆ ಒಳಗ್ ಬರೋದಿರ್ಲಿ, ಪಾಠ ಕೇಳೋದಕ್ಕೂ ಮನಸ್ಸಾಗ್ತಿಲ್ಲ. ಯಾವ ಕ್ಷಣದಲ್ಲಿ ಏನಾಗುತ್ತೋ ಗೊತ್ತಿಲ್ಲ, ಎಲ್ಲಿ ಯಾವ ಗೋಡೆ ಬಾಯ್ ಬಿಡುತ್ತೋ ಅದೂ ಗೊತ್ತಿಲ್ಲ. ಯಾಕಂದ್ರೆ ಸರ್ಕಾರಿ ಶಾಲೆ ಅನ್ನೋದು ದನದ ಕೊಟ್ಟಿಗೆಗಿಂತ ಕಡೆಯಾಗಿ ಹೋಗಿದೆ. ಈ ಬಗ್ಗೆ ನಿಮ್ಮ News18 ವರದಿ ಪ್ರಸಾರ ಮಾಡ್ತಾ ಇದ್ದಂತೆ ಅಧಿಕಾರಿಗಳು ಅಲರ್ಟ್ ಆಗಿದ್ದಾರೆ. ಸರ್ಕಾರಿ ಶಾಲೆಗೆ ಭೇಟಿ ನೀಡಿದ ಅಧಿಕಾರಿಗಳು ಶೀಘ್ರದಲ್ಲೇ ಕಾಯಕಲ್ಪ ಕಲ್ಪಿಸೋ ಭರವಸೆ ನೀಡಿದ್ದಾರೆ. ಇದು ವಿಜಯಪುರ ಜಿಲ್ಲೆಯ ಚಡಚಣ ತಾಲೂಕಿನ ಒಮರಜ್ ಗ್ರಾಮದ ಕನ್ನಡ ಶಾಲೆಗಳ ದುಸ್ಥಿತಿ. ಬೇಸಿಗೆ ಶುರುವಾದ್ರೆ ಎಲ್ಲೆಂದ್ರಲ್ಲಿ ಹಾವು ಚೇಳು ನುಗ್ಗತ್ತೆ. ಮಳೆಗಾಲ ಶುರುವಾಯ್ತಂದ್ರೆ ಸಾಕು, ಎಲ್ಲೆಂದ್ರಲ್ಲಿ ಸೋರುವುದಕ್ಕೆ ಶುರುವಾಗತ್ತೆ. ಹೀಗಾಗಿ 1ರಿಂದ 7ನೇ ತರಗತಿವರೆಗೆ ಇರುವಂತಹ ಸರ್ಕಾರಿ ಶಾಲೆ ಸ್ಥಿತಿ ಆ ದೇವರಿಗೆ ಪ್ರೀತಿ ಅನ್ನುವಂತಾಗಿದೆ. 230 ಮಕ್ಕಳಿರೋ ಈ ಶಾಲೆಯಲ್ಲಿ ಒಟ್ಟು 7 ಕೊಠಡಿಗಳಿದ್ದು ಅದರಲ್ಲಿ 2 ಕೊಠಡಿ ಆಗ್ಲೋ ಈಗ್ಲೋ ಬೀಳೋ ಹಾಗಿದೆ. ಸ್ಥಳೀಯರು ಎಷ್ಟೇ ಮನವಿಯನ್ನ ಮಾಡಿದ್ರೂ ಅಧಿಕಾರಿಗಳು ಮಾತ್ರ ಇತ್ತ ಕಣ್ಣೆತ್ತಿಯೂ ನೋಡಿರ್ಲಿಲ್ಲ. ಯಾವಾಗ ನಿಮ್ಮ News18 ಅಖಾಡಕ್ಕೆ ಇಳಿಯಿತೋ ಅಧಿಕಾರಿಗಳು ಅಲರ್ಟ್ ಆಗಿದ್ದಾರೆ. ಬೆಳಗಾವಿ ವಲಯದ ಶಿಕ್ಷಣ ಇಲಾಖೆ ಅಪರ ಆಯುಕ್ತ ಡಾಕ್ಟರ್ ಈಶ್ವರ ಉಳ್ಳಾಗಡ್ಡಿ ಹಾಗೂ ಜಿಲ್ಲಾ ಮಟ್ಟದ ಅಧಿಕಾರಿಗಳು ಶಾಲೆಗೆ ಭೇಟಿ ನೀಡಿ ಪರಿಶೀಲನೆ ಮಾಡಿದ್ದಾರೆ.
ಮೊನ್ನೆ ಧಾರವಾಡ ಕಮಿಷನರ್ ಬಂದಿದ್ರು ರೀ. ಅವರು 3 ರೂಮ್ ಹಾಕಿ ಕೊಡ್ತಂದಾರ್ರಿ ಗೌರ್ಮೆಂಟ್ದಿಂದ. ಮತ್ತು ಹಾಗೆ ಮತ್ತು MLA ಸಾಹೇಬ್ರು ಬಂದಿದ್ರಿ. ಅವರು ಒಂದು 4 ರೂಮ್ ಕಟ್ಟಿಸ್ಕೊಡ್ತಂದಾರ. ಆದಷ್ಟು ಬೇಗ ನಮ್ಮ ಕಟ್ಟಡಗಳನ್ನು ಚಾಲು ಮಾಡಿದ್ರೆ ನಮ್ಗೆ ಭಾಳ ಅನುಕೂಲ ಆಗ್ತದೆ ರೀ. ನಮ್ಮ ಪಾರ್ಗಳದೆಲ್ಲ ಭಾಳ ಹೈರಾಣ ನಡದ ರೀ. ಅದ್ರ ಸಲುವಾಗಿ ನಿಮ್ಗೆ ಮತ್ತೊಮ್ಮೆ ಕೇಳ್ಕೊಳ್ಳೋದ್ರಿ, ನಮ್ಮ ಕಟ್ಟಡಗಳನ್ನು ಆದಷ್ಟು ಬೇಗ ರೆಡಿ ಮಾಡಿ ಕೊಡ್ರಿ ಅಂತ ಕೇಳ್ಕೊಳ್ಳಿ.
ಇನ್ನು ಅಪರ ಆಯುಕ್ತರು ಭೇಟಿ ನೀಡೋದಕ್ಕೂ ಮೊದಲೇ, ಅಂದ್ರೆ ಕಳೆದ ವಾರವೇ ನಾಗಠಾಣ ಕ್ಷೇತ್ರದ ಶಾಸಕ ವಿಠಲ್ ಕಟಕದೋಂಡ್ ಶಾಲೆಗೆ ಭೇಟಿ ನೀಡಿ ಪರಿಸ್ಥಿತಿಯನ್ನ ಅವಲೋಕಿಸಿದ್ರು. ಶಾಸಕರ ಅನುದಾನದಲ್ಲಿ 4 ಕೊಠಡಿಗಳನ್ನ ನಿರ್ಮಿಸೋದಾಗಿ ಭರವಸೆ ನೀಡಿದ್ರು. ಇದರ ಬೆನ್ನಲ್ಲೇ ಈಗ ಅಪರ ಆಯುಕ್ತರು ಕೂಡ ಸ್ಥಳಕ್ಕೆ ಭೇಟಿ ನೀಡಿ ಶೀಘ್ರದಲ್ಲೇ ಸಮಸ್ಯೆ ಬಗೆಹರಿಸೋ ಅಭಯ ನೀಡಿದ್ದಾರೆ.
ಮೊನ್ನಿನ ದಿವಸ ನಮ್ಮ ಶಾಲೆ ನೋಡ್ಲಿಕ್ಕೆ ಧಾರವಾಡದಿಂದ ಕಮಿಷನರ್ ಬಂದಿರ್ರಿ. ಬಂದು ಶಾಲೆಯಲ್ಲಿ ನೋಡ್ಕೊಂಡು ಹೋಗ್ಯಾರ. ಇನ್ನು ರಿಕ್ವೆಸ್ಟ್ ಮಾಡಿ ಕೇಳ್ಕೋದೇನಂದ್ರೆ, MLA ಸಾಹೇಬ್ರು ಬಂದಾಗ ಅವರು ಒಂದು 4 ರೂಮ ಹಾಕಿಸ್ತೀನಿ ಅಂತ ಹೇಳ್ಯಾರ, ಹಾಕಿದ ಅಂತ ಹೇಳ್ಯಾರ. ಮತ್ತು ಇವ್ರು ಕಮಿಷನರ್ ಸಾಹೇಬರು ಇವರು ಒಂದು ಸ್ವಲ್ಪ ಪ್ರಯತ್ನ ಮಾಡಿ ಇವರು ಒಂದು 3 ರೂಮ್ ಹಾಕಿಸ್ಕೊಡ್ತೀನಿ ಅಂದಾರ. ಮತ್ತು ಅವರು ಇವರು ಕೂಡಿ ಮಾಡಿಸ್ಕೊಟ್ರಂದ್ರೆ ನಮ್ಮ ಊರಿಗೆ ಉಪಕಾರ ಮಾಡ್ದಂಗೆ ಆಗ್ತದೆ. ಇಲ್ಲ ಅಂತಂದ್ರೆ ಪಾಪ ನಮ್ಮ ಮಕ್ಕಳಿಗೆ ಒಂದು ಸ್ವಲ್ಪ ಭಾಳ ಅಂಜಿಕೆ ಅದ, ಹೆದರಿಕೆ ಅದ. ಮಕ್ಕಳಿಗಿಂತಲೂ ನಮಗಂತೂ ಅತಿಶಯ ಅದ.
ಒಟ್ನಲ್ಲಿ ಸರ್ಕಾರಿ ಶಾಲೆಗಳ ಬಗ್ಗೆ News18 Kannada ಮಾಡ್ತಿರೋ ವರದಿಗೆ ಎಲ್ಲ ಕಡೆಯಿಂದ ಮೆಚ್ಚುಗೆ ವ್ಯಕ್ತವಾಗಿದ್ದು, ಜನನಾಯಕರು ಅನ್ಸ್ಕೊಂಡವರು ಏನಾದರೂ ಸರ್ಕಾರಿ ಶಾಲೆಗಳ ಉಳಿವಿಗೆ ಟೊಂಕ ಕಟ್ಟಿ ನಿಲ್ಬೇಕಿದೆ. ಗುರುರಾಜ್, News18 Vijayapura.